ನಮಸ್ತೆ ಕರ್ನಾಟಕ, One Point ಟಿವಿಗೆ ಸ್ವಾಗತ. ದೇಶದಲ್ಲಿ ipl ಹಬ್ಬ ಜೋರಾಗಿದ್ದು ಕ್ರಿಕೆಟ್ ಪ್ರಿಯರ ನಿದ್ದೆ ಕೆಡಿಸಿದೆ. ಅದರಲ್ಲೂ ಆರ್ಸಿಬಿ ತಂಡ ಈ ಬಾರಿ ಉತ್ತಮ ಪ್ರದರ್ಶನ ನೀಡ್ತಾ ಇದ್ದು ಫ್ಯಾನ್ಸ್ಗಳು ದಿಲ್ ಖುಷ್ ಆಗಿದ್ದಾರೆ. ಇನ್ನು ಕ್ರಿಕೆಟ್ ಜಗತ್ತಿನ ದಿಗ್ಗಜ viratkohli ಬ್ಯಾಟ್ ಹಿಡಿದು ಗ್ರೌಂಡಿಗೆ ಎಂಟ್ರಿ ಕೊಟ್ರೆ ಕೇಳೋದೇ ಬೇಡ, ರನ್ಗಳ ಸುರಿಮಳೆ ಆಗ್ತಿದೆ. ಆರ್ಸಿಬಿಯ ಹೊರತಾಗಿಯೂ kohli ದೇಶದಲ್ಲಿ ಹೆಚ್ಚು ಫ್ಯಾನ್ ಫಾಲೋವಿಂಗ್ ಹೊಂದಿದ್ದಾರೆ. ಕ್ರಿಕೆಟ್ ಲೋಕದ ಕಿಂಗ್ ವಿರಾಟ್ ಕೊಹ್ಲಿಯ ಕ್ರಿಕೆಟ್ ಸಾಧನೆ ಮಾತ್ರವಲ್ಲದೆ ಅವರ ಜೀವನ ಹಾದಿಯೂ ಇಂಟ್ರೆಸ್ಟಿಂಗ್ ಆಗಿದೆ. ಹೀಗಾಗಿ ಅವರ ಜೀವನ ಚರಿತ್ರೆಯನ್ನ cinema ರೂಪದಲ್ಲಿ ತರಲು ಚರ್ಚೆ ನಡೀತಾ ಇದೆ. ಹೌದು, ಈಗಾಗಲೇ ಚಿತ್ರರಂಗದಲ್ಲಿ ಹಲವು ಘಟಾನುಘಟಿಗಳ biopic cinema ರೂಪದಲ್ಲಿ ಬಂದು ಸಕ್ಸಸ್ ಆಗಿವೆ. ಈಗ viratkohli ಜೀವನ ಚರಿತ್ರೆ ಬಗ್ಗೆ cinema ಬರಬೇಕು ಎಂಬುದು ಅಭಿಮಾನಿಗಳ ಆಸೆ. ಇನ್ನು ವಿರಾಟ್ biopic ನಲ್ಲಿ simbu ನಟಿಸ್ತಾರೆ ಎಂಬ ಸುದ್ದಿ ಇದೀಗ ಹರಿದಾಡ್ತಿದೆ. ಇದಕ್ಕೆ ಕಾರಣ kohli ಸ್ಟೇಟ್ಮೆಂಟ್. viratkohli ಅವರು ಇತ್ತೀಚೆಗೆ ಆರ್ಸಿಬಿ ಚಾಟ್ ಶೋನಲ್ಲಿ ತಮ್ಮ ಇಷ್ಟದ ಸಾಂಗ್ ಬಗ್ಗೆ ಹೇಳಿದ್ರು. ತಾವು ಸದ್ಯಕ್ಕೆ ರಿಪೀಟ್ ಆಗಿ ಕೇಳುವ ಹಾಡು ತಮಿಳಿನ ಪತ್ತುತಲ ಸಿನಿಮಾದ neesingamdhan ಎಂದು ಹೇಳಿದ್ರು. ಇದು simbu ನಟನೆಯ ಸಿನಿಮಾದ ಹಾಡು. ಈ ಬೆನ್ನಲ್ಲೇ ವಿರಾಟ್ ತಮ್ಮ ನೆಚ್ಚಿನ ಹಾಡನ್ನ ರಿವೀಲ್ ಮಾಡಿರುವ ವಿಡಿಯೋವನ್ನ simbu ಎಕ್ಸ್ ನಲ್ಲಿ ಶೇರ್ ಮಾಡಿದ್ದಾರೆ. ಹೀಗಾಗಿ viratkohli biopic ನಲ್ಲಿ ನಟಿಸಲು simbu ಸೂಕ್ತ ಎಂದು ಫ್ಯಾನ್ಸ್ ಅಭಿಪ್ರಾಯ ತಿಳಿಸ್ತಾ ಇದ್ದಾರೆ. ಅಲ್ಲದೆ ಅನೇಕ ವಿಚಾರಗಳಲ್ಲಿ kohli ಮತ್ತು simbu ನಡುವೆ ಸಾಮ್ಯತೆ ಇದೆ ಎಂದು ಹೇಳಲಾಗ್ತಿದೆ. viratkohli ಫಿಟ್ನೆಸ್, ಅವರ ಸ್ಟೈಲ್, ನೋಟವನ್ನ simbu ಹೋಲ್ತಾರೆ. ಹೀಗಾಗಿ ವಿರಾಟ್ biopic ಪ್ಲಾನ್ ನಡೆದ್ರೆ ಅವರ ಪಾತ್ರವನ್ನ ನಿಭಾಯಿಸುವುದಕ್ಕೆ simbu ಬೆಸ್ಟ್ ಎಂಬ ಅಭಿಪ್ರಾಯ ಬಾಲಿವುಡ್ ಕಾಲಿವುಡ್ ಗಲ್ಲಿಯಲ್ಲಿ ಈಗ ಕೇಳಿ ಬರ್ತಾ ಇದೆ. ಇನ್ನು ಸಿಲಂಬರಸ್ನ ಅಲಿಯಾಸ್ simbu ಬಹಳ ವರ್ಷಗಳಿಂದ ಸಿನಿಮಾಗಳಲ್ಲಿ ನಟಿಸ್ತಾ ಇದ್ದು ತಮಿಳು ಚಿತ್ರರಂಗದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ್ದಾರೆ. ಹಾಗೆ ಉತ್ತಮ ಫ್ಯಾನ್ಸ್ ಫಾಲೋವಿಂಗ್ ಹೊಂದಿದ್ದಾರೆ. ಇವರ ನಟನೆಯ ಚಿತ್ರದ ಹಾಡನ್ನ viratkohli ಇಷ್ಟಪಟ್ಟು ಕೇಳುವುದರಿಂದ ಇದೀಗ simbu ಅವರ viratkohli biopic ಸೂಕ್ತ ಎಂಬ ಚರ್ಚೆ ಶುರುವಾಗಿದೆ. ಇದಾಗಿತ್ತು ವಿರಾಟ್ ಕೊಹ್ಲಿಯ ಜೀವನ ಚರಿತ್ರೆಯಲ್ಲಿ simbu ನಟಿಸಬಹುದು ಎಂಬುದರ ಕುರಿತು ಅಪ್ಡೇಟ್ಸ್. ಇನ್ನಷ್ಟು ವಿಚಾರಗಳೊಂದಿಗೆ ಮತ್ತೆ ಸಿಗ್ತೇವೆ. ಇದು One Point TV.